ನಮಸ್ಕಾರ ಸ್ನೇಹಿತರೆ, ಕೊನೆಗೂ ನಮ್ಮ ಆರ್ ಸಿ ಬಿ ಇವತ್ತು LSG ಯನ್ನು ಸೋಲಿಸಿ ಟಾಪ್ ಟೂನ ಪೊಸಿಷನ್ ಅಲ್ಲಿ ಜಾಗವನ್ನು ಫಿಕ್ಸ್ ಮಾಡಿದೆ. ಹೌದು, ಇನ್ನು ಆರ್ ಸಿ ಬಿ ನಾಡಿದ್ದು ಇಪ್ಪತ್ತೊಂಬತ್ತು ಮೇಗೆ ಪಿ ಬಿ ಕೆ ಎಸ್ ಮುಂದೆ ಕ್ವಾಲಿಫೈಯರ್ಸ್ ಒನ್ ಅನ್ನು ಆಡಲಿದೆ. ಹೌದು, ಇದನ್ನು ಕೇಳಿ ಅಂತ ಎಲ್ಲರಿಗೆ ತುಂಬಾನೇ ಖುಷಿಯಾಗಿರಬಹುದು. ಯಾಕಂದ್ರೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದರು ಆರ್ ಸಿ ಬಿ ಇಲ್ಲಿ ಟಾಪ್ ಟೂ ಅಲ್ಲಿ ಬರಲಿ ಅಂತ. ಸೊ ಎಲ್ಲರೂ ಅನ್ಕೊಂಡಂಗೆ ಇಲ್ಲಿ ಕೊನೆಗೂ ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಆಸೆ ಈಡೇರಿದೆ. ಮತ್ತೆ ಇದಕ್ಕಿಂತ ಮೇನ್ ಕಾರಣ ಯಾರಪ್ಪ ಅಂದ್ರೆ ಅದು ವಿರಾಟ್ ಕೊಹ್ಲಿ ಮತ್ತು ಜಿತೇಶ್ SHARMA ಅವರು. ಹೌದು, ಅಂದ್ರೆ LSG ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿ ಇಲ್ಲಿ ಇನ್ನೂರ ಇಪ್ಪತ್ತೇಳು ರನ್ಸ್ಗಳ ದೊಡ್ಡ ಟಾರ್ಗೆಟ್ ಅನ್ನು ಕೊಟ್ಟಿದ್ದರು. ಮತ್ತೆ ಇದನ್ನು ಚೇಸ್ ಮಾಡಲು ಬಂದ ಆರ್ ಸಿ ಬಿ ಓಪನರ್ಸ್ ಅಂದರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಅಂದರೆ ಫಿಲ್ ಸಾಲ್ಟ್ ಅವರು ಹತ್ತೊಂಬತ್ತು ಬಾಲಲ್ಲಿ ಮೂವತ್ತು ರನ್ಸ್ ಹೊಡೆದರೆ ವಿರಾಟ್ ಕೊಹ್ಲಿ ಅವರು ಮೂವತ್ತು ಬಾಲಲ್ಲಿ ಐವತ್ನಾಲ್ಕು ರನ್ಸ್ ಅನ್ನು ಹೊಡೆಯುತ್ತಾರೆ. ಆದರೆ ಇಲ್ಲಿ ಮ್ಯಾಚ್ ಯಾವಾಗ ತಿರುಗಿದೆ ಅಂದರೆ ಅದು ವಿರಾಟ್ ಕೊಹ್ಲಿ ಅವರ ವಿಕೆಟ್ ಹೋದ ಮೇಲೆ. ಯಾಕಂದರೆ ವಿರಾಟ್ ಕೊಹ್ಲಿ ಅವರ ವಿಕೆಟ್ ಹೋದಾಗ ಎಲ್ಲರೂ ಅನಿಸಿದ್ದರು ಇನ್ನು ಆರ್ ಸಿ ಬಿ ಈ ಪಂದ್ಯದಲ್ಲಿ ಕೂಡ ಸೋಲುತ್ತೆ ಅಂತ. ಆದರೆ ಅದೇ ಸಮಯಕ್ಕೆ ಇಲ್ಲಿ ಜಿತೇಶ್ SHARMA ಅವರು ಬರುತ್ತಾರೆ. ಹೌದು, ಜಿತೇಶ್ SHARMA ಅವರು ಬಂದು ಇಲ್ಲಿ ಇನ್ನೂರ ಐವತ್ತರ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿ ಕೇವಲ ಮೂವತ್ತ್ಮೂರು ಬಾಲಲ್ಲಿ ಎಂಬತ್ತೈದು ರನ್ಸನ್ನು ಹೊಡೆಯುತ್ತಾರೆ. ಅದು ಕೂಡ ಎಂಟು ಫೋರ್ ಮತ್ತು ಆರು ಸಿಕ್ಸರ್ಗಳ ಜೊತೆಗೆ. ಇನ್ನೊಂದು ಕಡೆಯಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಕೂಡ ಇವರಿಗೊಂದು ಉತ್ತಮವಾದ ಸಾಥನ್ನು ಕೊಟ್ಟಿದ್ದು ಇಪ್ಪತ್ತ್ಮೂರು ಬಾಲಲ್ಲಿ ನಲವತ್ತೊಂದು ರನ್ಸನ್ನು ಹೊಡೆಯುತ್ತಾರೆ. ಹಾಗಾಗಿ ಇವರೇ ಉತ್ತಮವಾದ ಬ್ಯಾಟಿಂಗ್ನಿಂದಾಗಿ ಆರ್ ಸಿ ಬಿ ಟಾರ್ಗೆಟನ್ನು ಕೇವಲ ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಸಲ್ಲೇ ಚೇಸ್ ಮಾಡಿ ಬಿಸಾಕುತ್ತೆ. ಹಾಗಾಗಿ ಕೊನೆಗೂ ನಮ್ಮ ಆರ್ ಸಿ ಬಿಯ ತಂಡ ಇಲ್ಲಿ ಕ್ವಾಲಿಫೈಯರ್ಸ್ ಒನ್ ಅನ್ನು ಆಡುತ್ತೆ. ಅಂದರೆ ಕೊನೆಗೂ ಆಲ್ಮೋಸ್ಟ್ ಒಂಬತ್ತು ವರ್ಷಗಳ ಬಳಿಕ ಇಲ್ಲಿ ಆರ್ ಸಿ ಬಿ ಪುನಃ ಟಾಪ್ ಟೂ ಅಲ್ಲಿ ಫಿನಿಶ್ ಮಾಡಿದೆ. ಮತ್ತೆ ನಿಮಗೆ ಈ ಮ್ಯಾಚನ್ನು ನೋಡಿ ಎಷ್ಟು ಖುಷಿಯಾಯಿತು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗಾದರೆ ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.